Anithalakshmi at four one double ಟೂನ subscribe ಮಾಡಿ.
ಓಕೆನಾ?
Parlour name Pooja Beauty Empire ಅಂತ, ಅಂದ್ರೆ ಪೂಜಾ ಸುಂದರ ಸಾಮ್ರಾಜ್ಯ ಅಂತ.
Hi friends, welcome back to my new vlog. ನೋಡಿ, ನಮ್ಮ ತನು ಎಣ್ಣೆ ಎಲ್ಲ ಊರಿಂದ ಬಂದಿದ್ರು, ಹಾಗಾಗಿ ದುರ್ಗಕ್ಕೆ ಹೊರಟಿದ್ದೀವಿ. Hi madam, hi hi friends. ಹಾಂ ಗೋ ನಮ್ಮಂಜು, hi friends.
Hi friends.
Tanu, Dhruti, Saugandhu.
Hi friends. Hi friends.
ಹಾಂ
ಹಾಯ್ ಫ್ರೆಂಡ್ಸ್.
ಹಾಂ ಬರ್ರಿ ನೀವು ಹೆಣ್ಮಕ್ಳು.
Hi friends.
ಹೆಣ್ಮಗು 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 ಹೆಣ್ಮಗು.
ನೋಡಿ ಫ್ರೆಂಡ್ಸ್, ನನ್ನ ಹಳೆಯ ಬಂದ. ಹಾಯ್ ಫ್ರೆಂಡ್ ಮಾಡಪ್ಪ, ಹಾಯ್ ಮಾಡಪ್ಪ, ಹಾಯ್ ಮಾಡಮ್ಮ, ಹಾಯ್ ಮಾಡು, ಹಾಯ್ ಫ್ರೆಂಡ್.
ಹಾಯ್
ಹ್ಞೂ ಗೋ. ನೋಡಿ ಫ್ರೆಂಡ್, ಈ ಮಕ್ಳು ಸೈನಲ್ಲೆಲ್ಲ ಹೊಳ್ಸ್ಕೊಂಡು ದುರ್ಗಕ್ಕೆ ಹೋಗೋಷ್ಟೊತ್ತಿಗೆ ಅರ್ಧ ಇಲ್ಲೇ ಸ್ಟಾರ್ಟೇ, ಅರ್ಧ ತಲೆನೋವು ಬಂದೈತಿ. ಇನ್ನು ಅಲ್ಲಿಂದ ಬರೋಷ್ಟೊತ್ತಿಗೆ ಪೂರ್ತಿ ತಲೆನೋವು ಬರುತ್ತೆ. ಇನ್ನು ನಮ್ಮ ಅತ್ತಿಗೆ ಒಳಕ್ಕೆ ರಿಟರ್ನ್ ಹೋಗಿದ್ದಾರೆ, ಇನ್ನು ಹೊರಕ್ಕೆ ಬರ್ತಾ ಇಲ್ಲ.
Hi friends, ಬಂದೆ.
ಹಾಂ Okay friends,
ತಗೊಳ್ಳಿ ಫ್ರೆಂಡ್ಸ್.
ನೆಕ್ಸ್ಟು ನೋಡ್ರಿ ಎಲ್ಲ ರೆಡಿ ಆಗಿದ್ದಾರೆ. ನಾವು ಈಗ ಸ್ಲಿಪ್ ಹಾಕೊಂಡು ಹೊರಡೋದು. ಇಲ್ಲದ ಬಾರೆ,
ಹಾಯ್ ಫ್ರೆಂಡ್ಸ್. ತೋರಿಸಿಲ್ಲ ನೀನೊಂದು ಹೇಳ್ತೀನಿ.
ಇಲ್ಲೇ ಇದೆ, ನೀನೇ ನೋಡ್ತಾ ಇದೀಯ, ನಿನ್ನೆ ನೋಡಿಸ್ತದೆ.
ಹಾಯ್ ಫ್ರೆಂಡ್ಸ್,
ಇಲ್ಲ, ಆ ಕಡೆ ಏನಾರ ಆ ಕಡೆ ಹೋಗಿದ್ರೆ
ಏನೋ ಹೇಳೋಣ ಅಂತೀನಲ್ಲ.
ಹಾಂ, ಇನ್ನು ಎಲ್ಲಿಗೆ ಹೋಗ್ತಿದ್ಯಾ ಮತ್ತಾನು? ಅಯ್ಯಯ್ಯೋ, ಬರಕಳಗೆ ಹೋಗ್ತಿದ್ಯಾ?
ಅಲ್ಲೇ ವಿತ್ತು ನಾವು ಇದಾವ ತಾರಮ್ಮ.
Anitha Lakshmi Anitha Lakshmi at four one double ಟೂನ subscribe ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
I D number ನೋಡ್ರಿ ಅವ್ರು ಹೆಂಗ್.
ಹ್ಞೂ ನಡ್ರಿ, ಎಲ್ಲ ಲೈನ್ ನಡ್ರಿ. ಅವಳಿಗೆ ಶೂ ಹಾಕ್ಕಳೆಂಬು ವೆನ್ನೆಲ್ಗೆ. ಇಲ್ಲ ಇಲ್ಲ ಫ್ರೆಂಡ್, ನಾನು ನಮ್ಮ ಸಮೀಕ್ಷೆ ಮುಂದೆ ಮುಂದೆ ಬರ್ತಾ ಇದೀವಿ. ಇನ್ನು ಅವರೆಲ್ಲ ನೋಡ್ರಿ, ಇನ್ನು ಅಷ್ಟು ದೂರ ಬರ್ತಾ ಇದ್ರು. ಆಲ್ರೆಡಿ ಟೈಮ್ is over ಆಗೈತೆ, ಲೇಟ್ ಆಗಿದೆ. ಜಲ್ದಿ ಜಲ್ದಿ ಹೋಗೋಣ ಅನ್ನೋದು ಇಲ್ಲ ಅವ್ರಿಗೆ. ಆ ಮಕ್ಕಳನ್ನ ಎಳ್ಕೊಂಡು ಅವರು ಜಲ್ದಿ ಜಲ್ದಿ ಬರ್ರಿ ಅಂದರೆ ಅವರು ಬರ್ತಾನೆ ಇಲ್ಲ. ಆದರೆ ನಾನು ನಮ್ಮ ಸಮೀಕ್ಷೆ ಬೇಗ ಬೇಗ ಮುಂದೆ ಹೋಗ್ತಾ ಇದೀವಿ. ನಾವು ಮುಂದೆ ಹೋದ್ರೆ ಅವ್ರು ಬಂದೇ ಬರ್ತಾರೆ.
ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ವಿ, ಆಗಲೇ ಬಸ್ ಬಂತು. ಎಲ್ಲರೂ ಬಸ್ ಒಳಗೆ ಹತ್ಕೊಂಡ್ವಿ.
ವಸಂತ ಬಸ್ ಬರ್ರಿ.
ನೋಡಿ, ನನ್ನ ತಂಗಿ ನನ್ನ ಪಕ್ಕ ಕೂತಿದ್ದಾಳೆ ಬೇರೆ ಸೀಟಲ್ಲಿ.
ಯಾವೇನು
ಹಿಂದೆ ಸಮೀಕ್ಷೆ ಮತ್ತು ಸೌಗಂಧ ತಾನು ಕೂತಿದ್ದಾರೆ. ಮುಂದೆ ಧೃತಿ, ಅದ್ರ ಮುಂದೆ ಅದ್ರ ಮುಂದೆ ಬಿಟ್ಟು ನಮ್ಮ ಅತ್ತಿಗೆ ಅತ್ತಿಗೆ ಮಕ್ಕಳು ಕೂತಾರೆ. ಮತ್ತು ನಮ್ಮ ಧೃತಿಗೆ ಅಷ್ಟು ದೂರ ಒಬ್ಬಳೆ ಕೂತ್ಕೊಳೋದು ಇಷ್ಟ ಆಗಿರಲಿಲ್ಲ. ಅವಳಿಗೆ ಅವ್ರ ಅಕ್ಕರ ಜೊತೆ ಸೇರ್ಕೊಬೇಕು ಅಂತ. ಮತ್ತು ಇಲ್ಲಿ ಅವ್ರ ಅಮ್ಮನ ಎದ್ದೇಳಿಸಿ ಮತ್ತೆ ಅಲ್ಲಿಗೆ ಬಂದಳು. ಆಮೇಲೆ ಮತ್ತೆ ಅಷ್ಟರಿಗೆ ಒಂದೇ ಸೀಟ್ ಸಿಕ್ತು, ಎತ್ತು ಮತ್ತೆ ಬಂದರೆ ಇನ್ನೇನು ಇಳಿತೀವಿ ಬಿಡ್ರಮ್ಮ ಅಂದರು. ಅವ್ರು ಕೇಳ್ತಾ ಇಲ್ಲ ಫ್ರೆಂಡ್ಸ್, ಹಾಗೆ ಮತ್ತೆ ಮುಂದೆ ಬಂದ್ರೆಲ್ಲ.
ಅವೆಲ್ಲ ಒಂದೇ ಸೀಟಲ್ಲಾದ್ರು ನೋಡ್ರಿ. ಅದರಲ್ಲೂ ಕಿತ್ತಾಟ, ನನಗೆ ವಿಂಡೋ ಸೈಡ್ ಬೇಕು, ನಿನಗೆ ವಿಂಡೋ ಸೈಡ್ ಬೇಕಂತ. ಆಲ್ರೆಡಿ ದುರ್ಗ ಎಂಟ್ರಿ ಆಗಿದ್ದೀವಿ. ಇವಾಗ ನೆಕ್ಸ್ಟ್ ನಮ್ಮ ಅತ್ತಿಗೆ ಮನೆ, ಅತ್ತಿಗೆ ಅವರ ಪಾರ್ಲರ್ ಹತ್ರಕ್ಕೆ ಎಲ್ಲ ಆಟೋದಾಗ ಹೊರಟ್ವಿ. ಆಗ ಆಟೋದಲ್ಲಿ ಒಂಚೂರು ವೀಡಿಯೋ ಮಾಡ್ಕೊಂಡ್ವಿ ನೋಡಿ. ಎಲ್ಲ ಹುಡುಗರನ್ನೆಲ್ಲ ಹಿಂದೆ ಹಾಕ್ಕೊಟ್ಟಿದ್ದೀವಿ, ನಮ್ಮ ತನು, ಮಂಜು. ಹಾಗೆ ಓಪನ್ ಆಯಿತು, ಎಲ್ಲ ಸ ರೆಡಿಯಾಗಿತ್ತು, ಇನ್ನೂ ಜೋಡಿಸಿರಲಿಲ್ಲ. ಹಾಗಾಗಿ ಬೇಗ ಬೇಗ ಎಲ್ಲ ಜೋಡಿಸ್ಬಿಡೋಣ ಅಂತ ಸ್ವಲ್ಪ ನೋಡಿದ್ವಿ.
ಡೆಕೋರೇಟ್ ಆಗಿಲ್ಲ ಪರ್ಸೆಂಟ್, ಒಟ್ಟು ಸೂಪರ್ ಕಾಣ್ತೈತೆ ನೋಡು. ಹುಡುಗಿ ಮಕ್ಕ ಮುಟ್ಟಾಳೆ.
ಅಂಬುನತ್
ಮಾಡಿ
welcome ಮಾಡಿ.
Welcome to beauty parlour.
ಆ ಹುಡುಗಿ ತಿಳ್ಕೊಂಡಿಲ್ಲಿ ಪಾಪ, ಪಾರ್ಲರ್ ಹುಡುಗಿನ.
ನೀಟೆ ಬೇಡ ಬಂದೀನಿ.
ಏನ್ರೆ ಅಲ್ಲಿಂದ ಅಮ್ಮ ನಮ್ಮನ್ನ ಕರ್ಕೊಂಡು ಹೋಗ್ಲೇಬೇಕು.
ಸುಮ್ಮನೆ ಉದ್ದ ಬೆಳೆದು ಅವ್ರ ಊರಾಗೆ ತೆಂಗಿನ ಮರ ಹೆಂಗ್ ಬೆಳೀತದೆ ಹಂಗ್ ಬೆಳ್ದಾಳೆ.
ಬೆಳೆದು ಬಿಡ್ತಾಳ. ಬೀಚ.
ಅಡಿಕೆ ಅಡಿಕೆ
ಅಡಿಕೆ ಮರ
ನೋಡಿ ಫ್ರೆಂಡ್, ಬ್ಯೂಟಿ ಆಲ್ರೆಡಿ ಒಳಗಿದ್ಲು.
ಯೋ
ನೀ ಒಳಗ್
ಹಾಯ್ ಮೇಡಮ್, ಹಾಯ್ ಮಾಡಿ ಫ್ರೆಂಡ್ಸ್ ಅನ್ನಮ್ಮ.
ಟಮಟೆ ಹಣ್ಣ್ ಮಾಡವಯ್ಯ. ಒಂದೇ ಸಲ ಹಂಗೈತೆ. ಹಲೋ ನೋಡ್ರಿ, ಇವರೇ parlour aunty. Aunty, parlour aunty, hi ಮಾಡಿ.
ಹಾಯ್.
ನಿಮ್ಮ ಪಾರ್ಲರ್ ನೇಮ್ ಹೇಳಿ.
ನಮ್ದು parlour name Pooja beauty empire ಅಂತ, ಅಂದ್ರೆ ಪೂಜಾ ಸುಂದರ ಸಾಮ್ರಾಜ್ಯ ಅಂತ.
ಓಕೆ ಮೇಡಮ್. ಇನ್ನು ಸೊಗಂದು ಹಾಂ ಬಂದೆಲ್ಲ ನೋಡಿದ್ರೆ ಹೆಂಗೈತೆ? ಅತ್ತಿಗೆ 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 ಅತ್ತಿಗೆ. ಹಾಂ, ಹಲೋ, ನೋಡ್ದಲ್ಲ, ಏನು ಅನಿಸ್ತು? ಚೆನ್ನಾಗಾಯ್ತಾ? ಇಷ್ಟ ಆಯ್ತಾ? ಇನ್ಮೇಲೆ ಬರ್ತೀರ ಅನ್ಸುತ್ತೆ. ಹೇರ್ ಕಟ್ ಮಾಡ್ರಿ. ನೋಡ್ರಿ, ಅವನಿಗೆ ಆ ಹುಡುಗಿ ಭಾರಿ ಇಷ್ಟ ಆಗಿದ್ದಾಳೆ. ಎಲ್ಲ ನಿನ್ನ ಡೌನ್ ತೋರ್ಸು ಈ ಕಡೆ ಮಕ್ಕನ. ಓಯ್, ನಿನ್ನ ಡೌ ಮಕ್ಕ ತೋರ್ಸು. ಹಾಂ ಅಚ್ಚು, ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿದ್ದಾಳೆ ಅವಳು. ಹಾಂ, ಮದುವೆ ಆಗ್ತೀಯ ಅವಳ? ಹಾಂ, ಅವಳಿಗೆ ಫಸ್ಟ್ ಹೇರ್ ಸ್ಟೈಲ್ ಮಾಡಿ ನೀನು. Hi friends.
ಅಯ್ಯೋ, ಈಗ ಈಗ
ಅಯ್ಯೋ, ಯಾಕೆ?
ಮೊಬೈಲ್ ಹಿಂಗ್ ಹಿಡ್ದಿತ್ತು. ಹಾಯ್ ಫ್ರೆಂಡ್ಸ್.
ಏನ ಎಕ್ಸ್ಪ್ರೆ ಎಕ್ಸ್ಪೈರ್ ಮಾಡ್ಬೇಕಂತ ಮಾಡು.
ಎಕ್ಸ್ಪೈರ್ ಅಲ್ಲ, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡ್ಬೇಕು.
ಎಕ್ಸ್ಪ್ರೆ
ಸಬ್ಸ್ಕ್ರೈಬ್ ಮಾಡ್ಬೇಕಂತೆ.
ನೋಡಿ, ಅವರು ನಮ್ಮ ಸಣ್ಣ ಅತ್ತೆ ಅವರ ದೊಡ್ಡ ಮಗಳು.
ಅವಳ ಅಂಗಡಿ ಬರಲ್ಲ, ಯಾವ ಊರಿಗೂ ಬರಲ್ಲ, ಯಾವ ಫಂಕ್ಷನಿಗೆ ಬರಲ್ಲ.
ಹತ್ರ ಆಗುತ್ತಾ ಇಲ್ಲಿಗೆ ಅಲ್ಲಿಗೆ?
ಅವಳೆಲ್ಲಿ ಸಣ್ಣಳು? ಹಲೋ ಬೇಬಿ, ಎಲ್ಲಿ? ಏ, ಫುಲ್ ನಾಚಿಕೆ ಬರ್ತೈತೆ.
ಅವಳು ಸಣ್ಣ ಚೆನ್ನಾಗ ಅವಳು.
ಅವ್ರಿಗೊಂದು ಫೋಟೋ ಹೊಡಿ, ಅಲ್ಲೊಂದು ಫೋಟೋ ಹೊಡಿ.
ಇಲ್ಲ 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 ಇಲ್ಲ.
ಅಯ್ಯ ಅಳ್ಬಾರ್ದಾಗ.
ನಾವು ಅಲ್ಲಿದ್ದವೆಲ್ಲ ಐಟಮ್ನೆಲ್ಲ ಮಾತಾಡ್ಕೊಂತ ಹಾಗೆ ಎಲ್ಲ ಜೋಡಿಸಿದ್ವಿ. ನೋಡಿರಿ, ನನ್ನ ಮಗಳು ಮತ್ತು ನಮ್ಮ ಧೃತಿ ಇಬ್ಬರು ಸೇರಿ. ಅವರು ಯಾವಾಗ ನೋಡಿದ್ರು ಇದನ್ನು ನನಗೆ ಗೊತ್ತಿಲ್ಲ, ಯಾವಾಗಲೂ ಅವ್ರನ್ನೇನು ಕರ್ಕೊಂಡೋಗಿಲ್ಲ ಎಲ್ಲೂ. ಅವರು ಮೊಬೈಲ್ಗಳಲ್ಲಿ ನೋಡೇ ತಿಳ್ಕೊಬಿಟ್ಟಿದ್ದಾರೆ. ನೋಡಿ ಹೆಂಗೆ ಮಾಡ್ತಾರೆ, ಎಷ್ಟೊತ್ತು ಧೃತಿ ಮಾಡ್ತಾಯಿದ್ಲು, ಅದನ್ನು ಮಾಡೋಕ್ಕಾಗಲಿಲ್ಲ. ಆಮೇಲೆ ಸೌಗಂಧ ಮಾಡ್ತಾಯಿದ್ಲು. ನಾನು ಸುಮ್ಮನೆ ಅಲ್ಲ ನಮ್ಮ ಅತ್ತಿಗೆದು ಲಲಿತಾ ಹಾಕ್ಕೊಂಡು ನೋಡ್ತಾಯಿದ್ದೆ ಹೇಗೆ ಕಾಣ್ತೀವಿ ಅಂತ. ನೋಡಿರಿ, ಎಲ್ಲ ಡೆಕೋರೇಟ್ ರೆಡಿ ಮಾಡಿದ್ವಿ. ಆಲ್ಮೋಸ್ಟ್ ಎಲ್ಲ ಐಟಮ್ ಎಲ್ಲ ತಂದಿದ್ದಾರೆ. ಇನ್ನೂ ಐಟಮ್ ಜೋಡಿಸೋದಿತ್ತು. ಜಸ್ಟ್ ಅಲ್ಲಿಗೆ ತಗೊಂಡು ಏನೇನು ಹೋಗಿದ್ರು ಅವನ್ನೆಲ್ಲ ಜೋಡಿಸಿದ್ವಿ. ಇನ್ನು ಪಾರ್ಲರ್ ಐಟಮ್ಸ್ ಇನ್ನು ಭಾಳಷ್ಟು ಮನೇಲೇ ಇದ್ವು. ಇನ್ನು ಅದನ್ನೆಲ್ಲ ಅವ್ರು ನಾಳೆ ತಂದು ಇನ್ನು ಉಳ್ದಿದ್ದು ಜೋಡಿಸ್ತೀನಿ ಅಂತ ಹೇಳಿದರು ನಮ್ಮ ಅತ್ತೆ ಅವರೆಲ್ಲ. ಹಂಗಾಗಿ ಅಲ್ಲಿದ್ದವು ಮಾತ್ರ ಎಲ್ಲ. ಮತ್ತು ಇನ್ನೇನು ಹೋಗಿದ್ವಾ, ಒಬ್ಬರೇ ಜೋಡಿಸೋದಕ್ಕಿಂತ ಎಲ್ಲರೂ ಇದ್ದಾಗೆ ಜೋಡಿಸಿದ್ರೆ ತುಂಬ ಚೆನ್ನಾಗಿರುತ್ತಂತ ಎಲ್ಲ ಜೋಡಿಸಿದ್ವಿ. ಹಾಗೆ ನಮ್ಮ ತಂಗಿ ತಂಗಿ ಮಕ್ಕಳು ಎಲ್ಲ ಬಂದಿದ್ರು. ನಮ್ಮ ಸೌಗಂದು ನಮ್ಮ ಸಮೀಕ್ಷಾ ಅವರೂ ನೋಡಿರಲಿಲ್ಲ. ಹಂಗಾಗಿ ಅವತ್ತು ಹೋಗಲೇಬೇಕಂತ ಹಠ ಮಾಡಿದರು. ಆಲ್ರೆಡಿ ಊರಲ್ಲಿ ಬಿಟ್ಟಾಗಲೇ ಫೋರ್ ತರ್ಟಿ ಮೇಲೆ ಆಗಿತ್ತು ಟೈಮು. ಆದ್ರೂ ಆದರೆ ಆಗಲಿ ಇನ್ನೇನಿಲ್ಲ ಕೆಲಸ ಅಂತಂದು ನಮ್ಮ ಮನೆಯವ್ರು ಮನೇಲಿದ್ದರು. ಅಂಗಡಿ ನೋಡ್ಕೊಂತ ಹೋಗಿ ಬರೋಗ್ರಿ ಅಂತಂದರು.
ನಂದೆಲ್ಲಿ ಹಾಕೊಂಡಂಗೆ ಆಗ್ಬಿಡ್ತು, ಇಡ್ತೀನಿ.
ಹಂಗಾಗಿ ಹೋದ್ವಿ. ಎಲ್ಲ ಜಲ್ದಿ ಜಲ್ದಿ ಹೋಗಿ ತಕ್ಷಣವೇ ಎಲ್ಲ ರೆಡಿ ಇಟ್ಟಿದ್ದರು ನಮ್ಮ ಅತ್ತೆಯವರೆಲ್ಲ ತಂದು ಅದನ್ನೆಲ್ಲ ಜೋಡಿಸ್ಬಿಟ್ಟು, ಜೋಡಿಸಿ ಮುಗಿಸಿ ಆಲ್ರೆಡಿ ಅವ್ರ ಮನೆ ಹತ್ರ ಹೋಗೋಣ ಬರ್ರಿ ಅಂತ ಹೊರಡ್ತಿದ್ರು. ಅವ್ರ ಹೋಟ್ಲ್ ಹತ್ರ, ಅವ್ರದ್ದು ಹೋಟ್ಲಿದೆ. ಆದರೆ ಹಂಗೆ ಇಲ್ಲಿ ಒಂದು ಸ್ವಲ್ಪ ಎಲ್ಲ ಮೆರವಣಿಗೆ ಹೋಗ್ತಾಯಿದ್ರು. ಅದನ್ನೂ ಸ್ವಲ್ಪ ವೀಡಿಯೋ ಮಾಡಿದೆ. ನಾನು ಅಂಗಡಿ ತೋರ್ಸೋಣ ಅಂತ ಬ್ಯಾನರ್ ತಗೊಂಡೋಗಿರಲಿಲ್ಲ, ಬ್ಯಾನರ್ ಮನೇಲೇ ಬಿಟ್ಟು ಹೋಗ್ಬಿಟ್ಟಿದ್ವಿ. ಅಂಗಡಿ ಬ್ಯಾನರ್ನ ನಮ್ಮ ಅತ್ತಿಗೆ ಮನೇಲೇ ಮರ್ತು ಬಂದುಬಿಟ್ಟಿದ್ರು. ಅಲ್ಲಿ ಹೋದ್ಮೇಲೆ ನೆನೆಸ್ಕೊಂಡ್ರು, ಅಯ್ಯೋ ಬ್ಯಾನರ್ ತರಬೇಕಾಗಿತ್ತು ಅಂತ ಕಟ್ಸೋಕ್ಕೆ. ಹಂಗಾಗಿ ಬ್ಯಾನರ್ ಮನೆಗೆ ಬಿಟ್ಟು ಬಂದುಬಿಟ್ಟಿದ್ವಿ. ನೆಕ್ಸ್ಟು ಡೋರೆಲ್ಲ ಹಾಕಿ ಕ್ಲೋಸ್ ಆಯ್ತು. ಇನ್ನೇನು ಹೊರಡೋಣ ಅನ್ನಕ್ರೆ ಮತ್ತೆ ಫೋನೆಲ್ಲ ಒಳಗೆ ಬಿಟ್ಟಿದ್ರು. ಆಮೇಲೆ ಮತ್ತೆ ಅವನ್ನೆಲ್ಲ ತಗೊಂಡು ಅವ್ರು ಬಂದರು.
ಹ್ಞೂ
ಹಾಗೆ ಈಗ ಹೋಟ್ಲ್ ಹತ್ರ ಬಂದ್ವಿ, ನಮ್ಮ ಅತ್ತೆಯವ್ರ ಹೋಟ್ಲ್ ಹತ್ರ.
ಕೊಡು ಕೊಡು ಅಲ್ಲಿ ಮುಂದೆ.
ಆಲ್ರೆಡಿ ಅವ್ರ ಸೊಸೆ ಮೆಣಸಿನ್ಕಾಯಿ ಮಂಡಕ್ಕಿ ಕೊ ಮಿರ್ಚಿ ಮಿರ್ಚಿ ಮಂಡಕ್ಕಿ ಮಾಡಿದರು.
ಅಮ್ಮ ನೀನು ಎರಡೆರಡು ಮೆಣಸಿನ್ಕಾಯಿ ಇಡಮ್ಮ, ಒಂದೊಂದಿಡ, ಅವ್ರು ತಿನ್ನೋದೇ ಅಷ್ಟು. ಸುಮ್ಮನೆ ನೀನು ಹಾಂ ರೆಡಿ ಆಗಿಬಿಟ್ರು ಅವರು.
ಬೇಡ ಬೇಡ ಅಂದರೂ ಬಿಡಲಿಲ್ಲ, ಅವ್ರು ಬಿಡೋದಿಲ್ಲ.
ಹಲೋ ಮೇಡಮ್, ನೀವು ಕುತ್ಕೊಳ.
ಯಾವಾಗಲೂ ಏನಾದರೂ ಒಂದು ತಿನ್ನಿರಿ ತಿನ್ನಿರಿ ಅಂತಿರ್ತಾರೆ. ತಿಂದ್ವಿ ನೋಡಿರಿ.
ಇವ್ರಿಗಿನ್ನ ಕೈ ಪ್ಲೇಟ್ ಕೊಟ್ಟಿಲ್ದ್ರು ಮೇಯ್ತಾ ಇದಾರೆ.
ನಮ್ಮ ಅತ್ತೆ ರೇಷ್ಮತ್ತೆಗೆ ಮೆಣ್ಸಿನ್ಕಾಯಿಗಿಂತ ಟೀ ಹುಚ್ಚು ಜಾಸ್ತಿ ಹಿಡಿದ್ಬಿಟ್ಟಿತ್ತು.
ಟೀ ಕೊಡ್ಬೇಕಾಯ್ತು ಮೇನ್ ನಮ್ಮ ಅತ್ತೆಗೆ, ನಮ್ಮ ಸಣ್ಣ ಅತ್ತೆಗೆ.
ಟೀ ಕುಡಿಬೇಕು ಹೋಗಿ ಮನೆಗೆ ಅಂತಂದು. ಹಂಗಾಗಿ ಹೋಗಿ ಅಲ್ಲೊಂದು ಸ್ವಲ್ಪ ತರಲೆ ಮಾಡಿದ್ವಿ.
ಅವ್ರಿಗೆ ಟೀ ಎದ್ರಿಗೆ ಟೀ ಬಂದ್ಬಿಟ್ರೆ ಮೆಣಸಿನ್ಕಾಯಿ ಇವಾಗ ಬಾಯಿ ತೆಗ್ತಿರೋದು ಹೊರಗೆ ಬಿಸಾಕಿ.
ಮೆಣ್ಸಿನ್ಕಾಯಿನೇ ಬೇಡ, ಟೀ ತಂದುಬಿಟ್ರೆ ಅದನ್ನೂ ಬಿಸಾಕಿ ಸುಮ್ಮನೆ ಟೀ ಕುಡ್ಕೊಂಡು ಕೂತ್ಬಿಡ್ತೀಯಲ್ಲ ಅಂತಂದ್ರು. ಹ್ಞೂ ಅಂತ ಅಂದ್ಕೊಂತ ಮಾತಾಡ್ಕೊಂತ ಕೂತಿದ್ವಿ.
ರಾಮು ಇಷ್ಟೊತ್ತಿಗೆ ಕಂಡಲ್ಲ ರಾಮು, ಪಾಪ ಅವನಿಗೆ ಗೊತ್ತಾಗಿದ್ರೆ ಅವಾಗಲೇ ಬಂದ್ಬಿಡೋನು.
ಹಾಗೆ ಇವ್ನು ರಾಮು, ನಮ್ಮ ಅತ್ತಿಗೆ ತಮ್ಮ, ಅವನಿಗೆ ಫುಲ್ ನಾಚಿಕೆ ಬಿಡ್ತು, ವೀಡಿಯೋ ಮಾಡ್ತಿದ್ದೀನಿ ಅಂತ ಹೆಂಗೆ ಮಾಡ್ತಿದ್ದಾನೆ ನೋಡಿರಿ, ಮುಖನೇ ತೋರಿಸ್ತಾ ಇಲ್ಲ.
ಹಲೋ ಬೇಬಿ, ನೀನ್ ಸ್ವಲ್ಪ
ಇವಳು ಅಂಜು, ನಮ್ಮ ಅತ್ತಿಗೆ ಅವ್ರ ಅತ್ತಿಗೆ, ಅವ್ರ ಅಣ್ಣನ ಹೆಂಡ್ತಿ ಅಂಜು.
ಏನಾಯ್ತು? ವಾಯ್ಸ್ ವಾಯ್ಸ್ ಏನಾಯ್ತು ಅಂಜು? ಯಾಕೋ ಅದು ಕಾಲ
ಆಲ್ರೆಡಿ ಪಾರ್ಲರ್ ಓಪನಿಂಗ್ ಓಪನಿಂಗ್ ದಿನ ನೋಡಿದ್ರಿ ನೀವೆಲ್ಲ ವೀಡಿಯೋದ ಲಾಸ್ಟ್ ವೀಡಿಯೋದಲ್ಲಿ.
ಅಲ್ಲ, ಅವಾಗ್ಲೇ ಹೇಳ್ದಲ್ಲ ಅದನ್ನೇ.
ಹಾಗೆ ಮಂಡಕ್ಕಿನೆಲ್ಲ ತಿನ್ಕೊಂತ ನೋಡ್ರಿ, ಎಲ್ಲ ನಾಚಿಕೆ, ಅಯ್ಯೋ ವೀಡಿಯೋ ಹಿಡಿಯೋಕ್ಕಿಲ್ಲ ನಾಚಿಕೆ ಮಾಡ್ತಾರೆ. ಆ ನೋಡ್ರಿ, ಒಂದು ಡಾಗ್ ಇತ್ತು ಅವ್ರ ಪಕ್ಕದ ಮನೆ ಹತ್ರ, ಅದನ್ನ ಹೋಗಿ ನಮ್ಮ ಅಳಿಯರಿಬ್ಬರು ಹೋಗಿ ಹಿಡ್ಕೊಬಂದ್ರು. ನನ್ನ ಮಗಳಿಗೆ ಫುಲ್ ಖುಷಿ ಆಗ್ಬಿಡ್ತು, ಮಮ್ಮಿ ಇಲ್ಲಿ ನೋಡಿ ಡಾಗು ಅಂತ ಹಿಡ್ಕೊಬಂದ್ಲು. ಹಾಗೆ ನಮ್ಮ ಸಮೀಕ್ಷೆನ ಹೋಗಿ ನಾನೇ ಕೂಡ ಇಲ್ಲಿ ನೋಡ್ತೀನಿ ಅಂತ ಅವಳು ಇಸ್ಕೊಂಡು ಅದನ್ನೇನು ಫುಲ್ಲು ಹಿಚ್ಕಾಡ್ಬಿಟ್ರು ಬಿಡೋಷ್ಟೊತ್ತಿಗೆ ಮ ಅವ್ರು ಅದಕ್ಕೆ ಇದ್ಬಿಟ್ಟು ಪಕ್ಕದವರೆಲ್ಲ ನಮ್ಮ ಅತ್ತಿಗೆ ಅವ್ರ ಅಮ್ಮರಿಗೆಲ್ಲ ಪರಿಚಯ ಇಲ್ಲ, ಕೊಡ್ತೀವಿ ಮರಿ ಹಾಕ್ದಾಗ ಒಂದು ಮರಿನ ತಗೊಂಡೋಗಂತ್ರಿ ಅಂತಂದ್ರೆ. ಹಾಗೆ ಊರ ಕಡೆ ಹೊರಟ್ವಿ. ಆಲ್ರೆಡಿ ಸೆವೆನ್ ಸಿಕ್ಸ್ ತರ್ಟಿ ಮೇಲೆ ಆಗಿತ್ತು. ಹಾಗೆ ಬಸ್ ಸ್ಟ್ಯಾಂಡಲ್ಲಿ ಬಸ್ಸೂ ರೆಡಿ ಇತ್ತು. ಹೆಂಗೋ ಸೀಟ್ ಸಿಕ್ಕು ಮಕ್ಕಳನ್ನೆಲ್ಲ ಕುಂದಿಸ್ಕೊಂಡು ಹೊರಟ್ವಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ನಮ್ಮ ಅತ್ತಿಗೆ ಪಾರ್ಲರ್ ಬ್ಯಾನರು. Take care.